ಹಿಂಗೆ ಮಾಡೋದು, ಹಿಂಗೆ ಮಾಡೋದು ಮಾಡಿ ಏನು?
Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ, ಇವತ್ತ ಒಂದು ಸ್ಪೆಷಲ್ ಡೇ ಐತಿ, ಮೇ 7 ಐತಿ. ಅಂದ್ರೆ ಇವತ್ತ Vote ಹಾಕೋ ದಿನ ಐತಿ, MP election ಐತೆ. ಸೊ ನಾವು ಅದಕ್ಕೆ ನಮ್ಮ ಊರಿಗೆ ಬಂದೇವಿ. ಅಂದ್ರೆ ನಮ್ಮ ಊರೊಳಗೆ ಅಂತ ಅಡ್ರೆಸ್ ಕೊಟ್ಟಿತ್ತು, ಅದ್ರ ಸಂಬಂಧ ನಮ್ದು ಇಲ್ಲೇ ಬಂದೈತಿ ವೋಟಿಂಗ್. ಇವಾಗ ಜಸ್ಟ್ ವೋಟ್ ಹಾಕಿ ಬಂದೇವಿ ನೋಡ್ರಿ. ಇಲ್ಲೇ ಸ್ವಲ್ಪ ಕ್ರಾಸ್ ಹಚ್ಬಿಟ್ಟಾರ. ನನಗೆ ಫೋಟೋ ತೆಗಿಸ್ಕೋಬೇಕು ಚಲೋ ಅಂತ ಅನ್ಕೊಂಡೇನಿ, ಬಟ್ ಅಡ್ಡ ಹಚ್ಬಿಟ್ಟಾರ ಅರ್ಜೆಂಟ್ ಅರ್ಜೆಂಟ್ನ್ಯಾಗ. ಸೊ ನಾವಂತ್ರು ವೋಟ್ ಮಾಡೇವಿ, ಚಲೋ ಅನಿಸಾತೈತಿ, ಚಲೋ ಫೀಲಿಂಗ್ ಅನ್ಸಾತೈತಿ. ಇವಾಗ ಊರಿಗೆ ಬಂದೀನಿ, ಇಲ್ಲಿ ಅಪ್ಪಾಜಿ ಮಮ್ಮಿನೂ ಅದಾರ. ಆಮೇಲೆ ನಾವೆಲ್ಲರೂ ಸೇರಿ, ಅಂದ್ರ ನನ್ನ ಹಸ್ಬೆಂಡು, ನಾನು, ನಮ್ಮ ಅತ್ತಿ ಎಲ್ಲರೂ ಸೇರಿ ಬಂದೀವಿ ನಾವು. ಹಂಗ ನಮ್ಮ ಅಂಟಿ, ನಮ್ಮ ಕಾಕಾರು ಬರತ್ತಾರ. ಸೊ ಇಷ್ಟೂರು ಸೇರಿ ಇಲ್ಲಿ ಬಂದೀವಿ. ಇಲ್ಲಿ ಏನೇನ್ ಆಗ್ತೈತಿ ಏನು ಎಲ್ಲಾನು ಅಪ್ಡೇಟ್ ಮಾಡ್ಕೋತಾ ಇರ್ತೀನಂತ, ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಹಂಗ ಇನ್ನು ತನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲೇ ನಮ್ಮ ಮನಿ ಬಾಜು ಅಂಟಿ ಶಾಂಡ್ಗಿ ಇಡಾತಾರ ನೋಡ್ರಿ. ಈ ಥರ ಎಲ್ಲ ನೋಡಕ್ ಆಗುದು ನಮ್ಮೂರಿಗೆ ಬಂದಾಗ, ಸಿಟಿ ಒಳಗೆಲ್ಲ ಈ ಥರ ನೋಡಕ್ ಆಗುದಿಲ್ಲ. ಯಾವ ಥರ ಇಟ್ಟಾರ ಶಾಂಡ್ಗಿ ಅಂತ ತೋರಿಸ್ತೀನಿ ಬರ್ರಿ. ಉದ್ದನ್ ಬಿಡಾತಿಲ್ಲನ್ರಿ ಅವನ್ನ?
ಉದ್ದಾಗಿ ಬಿಡಾಕ ಬರ್ತೈತ್ರಿ, ನಾವು ಬಿಟ್ಟಿಲ್ರಿ ಅದನ್ನ.
ಚಕ್ಲಿಗತಿ. ನಾವು ಈಗ ಒಂದ್ಸತಿ ಟ್ರೈ ಮಾಡಿ ನೋಡೋಣ. ಇವರು ಓಟ್ ಹಾಕ್ಯಾರ ನೋಡ್ರಿ.
ನನ್ನ ಮತ ಬಿಜೆಪಿ.
ನೈಸ್. ನಾನು ಈಗ ಒಂದ್ಸತಿ ಟ್ರೈ ಮಾಡಿ ನೋಡ್ತೀನಿ ಶಾಂಡ್ಗಿ ಹಾಕಕ್ಕೆ. ಬರ್ರಿ ಹೋಗೋಣ.
ಶಾನ್ ಗಿಡ ಅಂತ ಮತ್ತೇನ ಅಂತಿಲ್ಲ.
ನೋಡ್ರಿ ಶಾಂಡ್ಗಿ ಹೆಂಗ್ ಇಡಾತೈತಿ.
ಭಾರಿ ಆತ್ಲ.
ಈ ಥರನೂ ಇಡ್ತಾರೆ, ಚಕ್ಲಿ ಗತಿನೂ ಇಡ್ತಾರೆ.
ಸೇಮ್ ಚಕ್ಲಿ ಬಂದಂಗ ಕರೆಯಂಗಿಲ್ಲ, ಹೊರಗೆ ಇಡ್ತಾರ ಅಷ್ಟೇ ಬಿಸಿಲಿಗೆ.
ನಾನು ಫಸ್ಟ್ ಟೈಮ್ ಇಡ್ತಿದ್ನಿ ಯಾವಾಗ ಸಣ್ಣಕ್ಕಿದ್ದಾಗ. ನಮ್ಮ ಮಮ್ಮಿ ಜೊತೆ ಬೈಕ್ ಕಳಿಸ್ತಿದ್ರ ಅದು.
ಮರ್ತು ಬಿಟ್ಟೆನಿ.
ಬರ್ತೈತಿ ನೋಡು.
ಹಂಗೆ ಫುಲ್ ಹಾಕ್ಬಿಡು ಮತ್ತೆ. ಹಂಗೆ ಗ್ಯಾಪ್ ಬಿಡಬಾರ್ದು.
ಹಾಂ.
ಬಾಜು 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 ಹಾಕ್ಬೇಕು.
ಇದೈತಲ್ಲ ಚಕ್ಲಿ ಒತ್ತಾಳನ ಇದು, ಇಲ್ಲಿ ಇಟ್ಟಿರ್ತಾರ.
ಚಕ್ಲಿ ಗೊತ್ತದನ ಅದು?
ಹಾಂ, ಈ ಹಿಟ್ಟು ತುಂಬಬೇಕದ.
ನಿಗಸ್ ಹಾಳೆ
ಇಲ್ಲ, ಇಟಿ ಇಟಿ ಗುಬ್ಬಿಟ್ಟಂಗಣ ಅಂತಿಲ್ಲ.
ತಡಿ ನಾನು.
ಸ್ವಲ್ಪ ಮಿದು ಆಗೈತ್ರಿ ಅದು. ಇದಾಗೈತ್ರಿ ಅದು, ಒಂದ್ ಸ್ವಲ್ಪ ಮಿದು ಆಗಿದ್ದಕ್ಕಿತ್ತು.
ಸಂಜೆ ಮಟ್ಟ ಒಣಗ್ತಾವನ್ರಿ?
ಅಯ್ಯಯ್ಯ, ಜಲ್ದಿ ಒಣಗ್ತಾವ ಈಗ ಬಿಸಿಲಾಗ.
ಕಲರ್ ಒಂದು ಹಾಕಿದ್ವಿ.
ಹಾಂ.
ಕಲರ್ ಹಾಕಿರಿ ಇನ್ನೂ ಇದಕ್ಕಿದ ಕಲರ್ ಆಗಿತ್ತದು.
ಹ್ಞೂ, ಅವಾಗ ಕೆಂಪಗೆ ಇವು ಬರ್ತಾವಲ್ರಿ ಅವಾಗ.
ಹಾಂ ರೀ, ಅದು ಸ್ವಲ್ಪ ಕಲರ್ ಹಾಕಿದ್ರಿ.
ಕಲರ್ ಹಾಕಿದ್ರೆ ಕಲರ್ ಬರ್ತಾವ.
ಹಾಂ, ಕಲರ್ ಬರ್ತಾವ್ರಿ.
ಇವು ಪೂರ್ತಿ ಬೆಳೆವನ್ರಿ ಅವು.
ಹಾಂ ರೀ, ಸ್ವಲ್ಪ ಬಿಳಿ ಅಷ್ಟೇ ರೀ, ಇವಕ್ಕೆ ಏನು ಕಲರ್ ಹಾಕಿಲ್ರಿ.
ಏನು ಹಂಗಿಲ್ಲ ತಗೋ, ಒಣಗ್ ತಂದ್ರೆ ಬೇಕಾದಂಗೆ ಕರ್ಯಾಕ ಬರ್ತೈತೆ. ಟೇಬಲ್ ಕೊಡ್ಲಿ ನಾವೇ ಕುಂತಿಡಾಕ. ನೀನಾಗ ಎಲ್ಲ ಪ್ರಾಕ್ಟೀಸ್ ಐತಿ, ಅವೆಲ್ಲ ಇದ್ರು ನಡೀದಿಲ್ಲ. ನಾನು ಬಿಸಿಲು ಹಾಕೊಡ್ದು ಬಂಡ ತಿಕ್ತೇನೆ ಅವನಂದಾರ.
ಕೊಡ್ರಿ ನಮ್ಮ ಮಮ್ಮಿ ಜೊತೆ.
ಅಯ್ಯೋ ಮಮ್ಮಿ ಜೊತೆ ಅಕ್ಕ ಅಕ್ಕ.
ನೋಡ್ರಿ, ನಮ್ಮ ಮಮ್ಮಿ ನಾವು ಕುಂತೀವಿ. ನಮ್ಮ ಮಮ್ಮಿ ನಾ ಬರ್ತೀನಂತ ಏನೇನು ಅಡ್ಗೆ ಮಾಡ್ಯಾಳ ಅಂತ,
ಅಡಿಗೆ
ಏನ್ ಸ್ಪೆಷಲ್ ಮಾಡ್ಯಾಳ ಅಂತ ಕೇಳೋನ್ ಬರ್ರಿ. ಏನ್ ಮಾಡಿ?
ಬಡ್ಕಿ ಏನು ಮಾಡಿವ ನೀಲ ಸ್ಪೆಷಲ್?
ಏ ನಾವಂದ್ರೆ ಏನು ಮಾಡಿಲ್ರಿಪ್ಪ, ಗೌಡ್ಸಿನ ಮನೆ ದಾಸಿ ಮಾಡ್ಕೊಂಡು ದಾಸಿ ಕೊಟ್ಟಿದ್ರು ಸುಮ್ಮನೆ ರೀ.
ಏನ್ ಮಾಡಿ?
ಹಾಯ್ ಬರ ಅಲ್ಲಿ ತೋರಿಸ್ ಅಷ್ಟ.
ಆಕಿ ಅದಕ್ಕೆ ಹೇಳತ್ತಿಲ್ಲ ಅಂದ್ರೆ ಏನು ಸ್ಪೆಷಲ್ ಮಾಡಿಲ್ಲ, ರೊಟ್ಟಿ ಪಲ್ಯ ಅನ್ನ ಸಾರು ಮಾಡ್ಯಾಳ, ಅದಕ್ಕೆ ಏನು ಹೇಳಾಕತ್ತಿಲ್ಲ ಆಕಿ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಹೇಳ್ತಿದ್ಲ ಅಲ್ ಮಮ್ಮಿ.
ಹ್ಞೂ
ನಾನ್ ಇಟ್ಟಿದ್ದು ಹೆಂಗಾಗ್ಯಾವ್ರಿ?
ಯಾವ ಒಂದು ನಾಲ್ಕೈದು ಹೊತ್ತ ಇಟ್ಟು ಬಿಟ್ಟಾಳ, ಮುಖ ಎಲ್ಲ ಕರ್ಗಾಗ್ಬಿಡುತ್ತೆ.
ನೋಡ್ರಿ, ನಾನು ಶಾಂಡ್ಗಿ ಇಟ್ಟೇನಿ, ನಂಗೆ ಕೊಡ್ರಿ ಒಂದ್ ಕರ್ಕೊಂತೀನಿ.
ಬಡ್ದ
ನಮ್ಮ ಮಮ್ಮಿ ಕೊಡ್ರಿ, ಇಲ್ಲ ಅಂದ್ರೆ ಆಕಿ ತಿಂತಾಳ, ನನ್ನ ಮಗಳು ಮಾಡ್ಯಾಳ ಅಂತ.
ನಿನಗೂ ಒಂದು ಇದು ಹಾಕಿ ಇಟ್ಬಿಡ್ತಾನೆ.
ಶಾಂಡ್ಗಿದ ಹೋಗ ಮೊನ್ನೆ ಎಲ್ಲ ಕೊಟ್ಟು ಕಳ್ಸ್ಯಾರ ಅವ್ರು ಶೈಲ.
ಹ್ಞೂ ನಡಿಯೋ ಅವನು ಬೆಳಗ್ಗೆ ತಲೆ ಇದಕ್ಕೆ ಹಸ್ತ ನಡಿಯೋ ಎಣ್ಣೆ ಮತ್ತು ಹೋಗ್ತಾರ ನೋಡು.
ತಲೆಗೆ ಎಣ್ಣೆ ಹಚ್ತಾಳಂತ ನಮ್ಮ ಮಮ್ಮಿ. ಇಲ್ಲಿ ನೋಡ್ರಿ, ನಮ್ಮ ಮಮ್ಮಿ ನಾವು ಮನೆಗೆ ಬಂದೀವಿ ಅಂತೇಳಿ ಏನೇನೆಲ್ಲ ವೆರೈಟೀಸ್ ಮಾಡ್ಯಾಳ. ಫಸ್ಟಿಗೆ ಇಲ್ಲಿ ನೋಡ್ರಿ, ಇಲ್ಲೇ ಮಸಾಲ ಖಾರ ಮಾಡ್ಯಾಳ. ಈ ಥರ ಮಸ್ತ್ ಇರ್ತೈತಿ, ಈ ಥರ ಮಾಡ್ಕೊಂಡ್ ತಿಂದ್ರೆ ಟೇಸ್ಟ್ ಚಲೋ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಮೊಸರು, ಆಮೇಲೆ ಮಡ್ಕಿ ಕಾಳು ಪಲ್ಯ, ಆಮೇಲೆ ಬದ್ನಿಕಾಯಿ ಪಲ್ಯ, ಆಮೇಲೆ ಇದೇನು ಹಿಟ್ಟು ಅಂತ ನೋಡಾಕತ್ತಿರ್ಬೋದು, ಇದು ಮಾದ್ಲಿ ಐತಿ. ಸೊ ಈ ಮಾದ್ಲಿ ಮಾಡ್ಯಾಳ. ಆಮೇಲೆ ಇಲ್ಲೇ ಸುಟ್ಟಿದ ಹಪ್ಪಳ ಇದೆ, because ನಮ್ಮೂರೊಳಗೆ ವಾರ ಮಾಡ್ಯಾರ, ಅದಕ್ಕೆ ಕರಿಯಂಗಿಲ್ಲ. ಸೊ ಅದ್ರ ಸಂಬಂಧ ಏನು ಕರ್ದಿದ್ದ ಐಟಮ್ ಮಾಡಿಲ್ಲ. ನೆಕ್ಸ್ಟ್ ಇಲ್ಲೇ ಚಪಾತಿ. ಇಷ್ಟ ಸಿಂಪಲ್ ಆಗಿರೋಂಥ ಲಂಚ್ ಐತಿ. ಬರ್ರಿ ಊಟ ಮಾಡೋನು.
ಯಪ್ಪ.
ನೋಡ್ರಿ, ನಮ್ಮ ಅಪ್ಪಾಜಿ ಗಿರ್ಮಿಟ್ ತೊಗೊಂಬಂದಾನ.
ನಮ್ಮತ್ತಿ ಇವಕ್ ಯಾವಾಗ ಹಚ್ಚಾರನ ಅನ್ನಕತ್ತಾಳ. ಟೇಸ್ಟ್ ಚಲೋ ಅದಾವ ಆದ್ರೆ. ಈಗ ಹಚ್ಕೊಟ್ಟಾರಂತ ಅಪ್ಪಾಜಿ ಮುಂದ. ಅಪ್ಪಾಜಿ ನಿನ್ ಮುಂದೆ ಹಚ್ಕೊಟ್ಟಾರಿಲ್ಲ? ಕುರುಕುರು ಅನ್ನು ಅಲ್ಲತ್ತೀವ. ಮಸ್ತ್. ಊರಿಗೆ ಹೋಗಿ Vote ಹಾಕಿ ಬಂದಾದ್ಮೇಲೆ ಇದು ನೆಕ್ಸ್ಟ್ ಡೇ ಈವ್ನಿಂಗ್ ಐತಿ. ಇವತ್ತು ಅಮಾಸಿ ಇತ್ತು. ಸೊ ಅಮಾಸಿ ದಿನ ನಾವು ಸಿದ್ಧಾರೂಢ ಮಠಕ್ಕೆ ಹೋಗ್ಬೇಕಂತ ಹೇಳಿ ಇಲ್ಲೇ ಸಿದ್ಧಾರೂಢ ಮಠಕ್ಕೆ ಬಂದೀವಿ. ಇಲ್ಲೇ ಅಮಾಸಿ ದಿನ ಎಲ್ಲ ಜಗ್ಗಿ ಜನ ಬಂದಿರ್ತಾರ, ಭಾಳ ಅಂದ್ರೆ ಭಾಳ ಮಂದಿ ಬಂದಿರ್ತಾರ ಪೂಜೆ ಮಾಡಿಸ್ಕೊಳಕ. ಅದ್ರೊಳಗ ಹಳ್ಳಿ ಜನ ಭಾಳ ಮಂದಿ ಇರ್ತಾರ. ಈ ಹುಬ್ಳಿ ಒಳಗೆ ಇದ್ದವ್ರಕಿನ್ನ ಹಳ್ಳಿ ಜನ ಭಾಳ ಇಲ್ಲೇ ನಡ್ಕೋತಾರ. ಸೊ ಮಸ್ತ್ ಐತಿ. ಈವ್ನಿಂಗ್ ಹೋಗಿರೋದ್ರಿಂದ ಸನ್ಸೆಟ್ಟು ಆಗಾತಿತ್ತು, ಭಾಳ ಚಲೋ ಕಾನ್ಸಾತಿತ್ತು. ಇವತ್ತ ಅಮಾವಾಸ್ಯೆ ಇತ್ತು, ಜಾಸ್ತಿ ಜನ ಬಂದಿದ್ರು. ಎಲ್ಲೋ ಜಾತ್ರೆಗೆ ಬಂದೀವಿನ ಅಂತ ಅನ್ಸಾಕತ್ತಿತ್ತು. ನಡ್ರಿ ಇವಾಗ ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ಏನೇನೆಲ್ಲ ಆಗತ್ತ ಅಂತ ನೋಡೋಣಂತ. ಇವಾಗ ಜಸ್ಟ್ ಗಾಡಿ ಪಾರ್ಕ್ ಮಾಡಿದ್ರಿ ಇವರು, ಹೋಗ್ಬೇಕು. ಎಷ್ಟೊಂದ್ ಗಾಡಿಗಳು ಬಂದ್ಬಿಟ್ಟಾವ ನೋಡಿ ಇಲ್ಲಿ, ಬೈಕ್ಸ್. ಹುಬ್ಬಳ್ಳಿ ಅಂದ್ರೆ ಸಿದ್ಧಾರೂಢ ಮಠ ನೋಡ್ರಿ, ಎಲ್ಲಾರ್ಗೂ ಗೊತ್ತು ಸಿದ್ಧಾರೂಢ ಮಠ.
ಇಲ್ಲೂ ಮಾಡ್ರ ನೋಡಿ ಮತ್ತೆ ಹೊಸ್ದಾಗಿ.
ಎಲ್ಲ ಫ್ರೀ ಫುಟ್ವೇರ್ ಸ್ಟ್ಯಾಂಡ್. ಆ ಕಡೆ ಒಂದೈತಿ, ಇಲ್ಲ ಒಂದೈತಿ. ಭಾಳ ಮಂದಿ ಬರೋದಕ್ಕೆ ಏನಾರ ಮಾಡ್ಯಾರ ಏನ್. ನೋಡ್ರಿ ಸಿದ್ಧಾರೂಢ ಮಠ. ಇಲ್ಲಿ ನೋಡ್ರಿ ಬಿಲ್ಪತ್ರಿ ಎಲ್ಲ ಮಾರಾಕತ್ತಾರ ಅಜ್ಜ. ಶಿವಗ್ ಇಷ್ಟ ಅಲ್ಲ ಅದಕ್ಕೆ.
ಹುಬ್ಳಿ ಒಳಗ ಯಾರಾರ ಬೈಕ್ ಹೊಸ ತಗೊಂಡ್ರು ಅಂದ್ರ ಫಸ್ಟಿಗೆ ಬಂದು ಸಿದ್ಧಾರೂಢ ಪೂಜೆ ಮಾಡಿ ಹೋಗ್ತಾರ.
ಇಲ್ಲಿ ಮಾಡಾಕತ್ತಾರ ನೋಡ್ರಿ ಆಲ್ರೆಡಿ ಒಬ್ರು.
ಎಲ್ಲೇ?
ಮಾಡಾಕತ್ತಾರ, ಇಲ್ಲೇ ಮಾಡಾಕತ್ತಾರ.
ಮಠದ ಕಡೆಯಿಂದಾನು ಮಾಡ್ತಿರ್ತಾರ ಪೂಜೆ.
ಹಾ.
ಸಿದ್ಧಾರೂಢ ಪೂಜೆ ಮಾಡಿ ಹೋಗೋದು. ಯಾರ್ದ ಇದು ಟ್ರೈನ್? ರಾಣಿ ಚೆನ್ನಮ್ಮ. ಯಾರ್ದು ಟ್ರೈನ್? ಏ ಹೋಗಲ್ದು ಮುಂದದ. ಹಾ, ಹೊಂಟ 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 ಮತ್ ನಿಂತದ.
ಅದನ್ನ ಹಳಿ ಸೀದಾ ಕುಡಿಸ್ರಿ.
ಹಳಿ ಮೇಲೆ ಕುಂದ್ರಸ್ರಿ ಅದನ್ನ.
ಹಳಿ ತಪ್ಪತ್ತವ.
ಹಳಿ ತಪ್ಪತ್ತದ. ಇಲ್ಲಿ ಇಂಜಿನಿಯರ್ ಬಂದ ತಡಿ ಇಲ್ಲಿ. ಎಷ್ಟು ಕೊಟ್ಟಪ್ಪ ಇದಕ್ಕ? 500. ಎಲ್ಲಿ ತಗೊಂಡಿ? ಅಂಗಡ್ಯಾಗ. ಹಾ, ಕುಂಸಿದ ಮತ್ ಹೊರಗಿಡ್ತಾನ ಒಳಗಿಡ್ತಾನ. ಕುಂತ ಹಾ ವಾಣತ ನೋಡ. ರಾಣಿ ಚೆನ್ನಮ್ಮ ಚಲೋ ಆತ್ ನೋಡ್ರಿ.
ಹೊಡೀರಿ ಫೋಟೋ.
ಫೋಟೋ ಹೊಡ್ಲ್ಯಾ?
ಸಂಜಿಕ ಲೈಟ್ ಹಚ್ಚಿದಾಗ ಹೆಂಗ್ ಕಾಣಿಸ್ತೈತ್ ನೋಡ್ರಿ ಸಿದ್ದಾರೂಢ ಮಠ. ಎಷ್ಟ್ ಮಸ್ತ್ ಕಾಣ್ಸಾತೈತಲ್ಲ, ಫುಲ್ ಗೋಲ್ಡನ್ ಕಲರ್ ಇಂತದ ಭಾರಿ ಕಾಣ್ಸಾತೈತಿ. ಸಿದ್ದಾರೂಢ ಮಠದೊಳಗ ಮೂರೊತ್ತು ದಿನಾನು ಅನ್ನ ಪ್ರಸಾದ ಇರ್ತೈತಿ. ಅಲ್ಲೇ ಪ್ರಸಾದ ತಗೋಬೇಕಂತ ಅನ್ಕೊಂಡ್ ಹೋಗಿದ್ವಿ. ಆದ್ರ ಟೈಮಿಂಗ್ ಬಾಳ್ ಲೇಟ್ ಇತ್ತು, ಹಂಗ ಹೊಟ್ಟಿನೂ ಹಸ್ತಿತ್ತು. ಸೊ ಅದ್ರ ಸಂಬಂಧ ಪ್ರಸಾದ ತಗೋಲಿಲ್ಲ ಅಲ್ಲೇ. ಹಂಗ ಬರೋ ಮುಂದ ಒಂದ್ ಸ್ವಲ್ಪ ಚಾಟ್ಸ್ ತಿನ್ಕೊಂಡ್ ಬಂದ್ರಾಯ್ತು ಅಂತ ಇಲ್ಲೇ ಬಂದೀವಿ. ಸೊ ಇಲ್ಲೇ ಚಾಟ್ಸ್ ತಿನ್ನಾಕತ್ತೀವಿ. ಆಸ್ ಯೂಶುವಲ್ ನಮ್ಗೆ ಇಲ್ಲೇ ಭಾಳ ಅಂದ್ರ ಭಾಳ ಸೇರ್ತೈತಿ, ಚಾಟ್ಸು ಮಸ್ತ್ ಇರ್ತೈತಿ. ನೀವು ಯಾರ ಹೋಗಿಲ್ಲ ಅಂದ್ರ ಒಂದ್ಸತಿ ಹೋಗಿ ಡೆಫಿನೆಟ್ ಆಗಿ ಟ್ರೈ ಮಾಡಿ ನೋಡ್ರಿ. ಇದು ಅಕ್ಷಯ್ ಪಾರ್ಕ್ ಹತ್ರ ಬರ್ತೈತಿ, ಗೋಕುಲ್ ರೋಡ್. ಇಲ್ಲಿ ನೋಡ್ರಿ, ಫಸ್ಟಿಗೆ ನಾವು ಮಸಾಲ್ ಪುರಿ, ಶೇವ್ ಪುರಿ, ಗೋಬಿ ತಗೊಂಡ್ವಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು. ಇಬ್ರು ಬಂದ್ರಂತ್ರು ಮಸ್ತ್ ತಿನ್ಬೋದು, ಎಲ್ಲ ವೆರೈಟಿನೂ ಟ್ರೈ ಮಾಡ್ಬೋದು. ನೆಕ್ಸ್ಟ್ ಇಲ್ಲೇ ನಾವು ಬನ್ ಮಿರ್ಚಿ ಹಂಗ ಬನ್ ವಡಾ ತಗೊಂಡ್ವಿ. ಅದು ಟೇಸ್ಟ್ ಅಂತೂ ಮಸ್ತ್ ಇತ್ತು. ಹಂಗ ನಾನು ಇಲ್ಲೇ ಸ್ಪೆಷಲ್ ಮ್ಯಾಂಗೋ ಫಲೂದಾ ತಗೊಂಡಿದ್ದೆ, ಟೇಸ್ಟ್ ಅಂತೂ ಬೆಂಕಿತ್ತು. ಆಮೇಲೆ ನೀವು ಒಂದ್ಸತಿ ಹೋದ್ರೆ ಡೆಫಿನೆಟ್ ಆಗಿ ಇಲ್ಲೇ ಟ್ರೈ ಮಾಡ್ರಿ. ಬಾದಾಮ್ ಮಿಲ್ಕ್, ಸೊ ಇವೆಲ್ಲಾನು ಟೇಸ್ಟ್ ಚಲೋ ಇರ್ತೈತಿ. ಇಲ್ಲಿ ಎಲ್ಲಾ ತರದ ಫುಡ್ನು ಚಲೋ ಸಿಗ್ತಾವು. ಆರಾಮ್ ಸೇರಿ ಇಲ್ಲಿ ಬಂದ್ರೆ ಎಲ್ಲಾ ತರದ ಐಟಮ್ಸ್ನು ನೀವು ಟೇಸ್ಟ್ ಮಾಡ್ಬೋದು. ಆಕ್ಚುಲಿ ನೋಡಿ ಫ್ರೆಂಡ್ಸ್, ನಾನು ಸ್ವೀಟ್ಸ್ ತಿನ್ಬೇಕಂದೆ, ಬಟ್ ಅದ್ರೊಳಗ ಫ್ಯಾಟ್ ಕಂಟೆಂಟ್ ಭಾಳ ಇರ್ತೈತಿ.
ಎಲ್ಲ ಕೊಡು.
ಸ್ವೀಟ್ ಒಂದು.
ಔಟ್ ಮಸಾಲ ಔಟ್. ಹಾಂ ಸರಿ ಸರ್. ಸರ್, ನಿಮ್ದು ರೆಡಿ ಇದೆ. ನಾನೇ ಹುಡುಕ್ತಾ ಇದ್ದೆ. ನಮಸ್ತೆ. ಏ, ನಾ ಇಲ್ಲಪ್ಪ, ನಂದು ಅಕ್ಟೋಬರ್ಗೆ. ಅವ್ರು 1ನೇ ತಾರೀಕಿಗೆ ಹೋಗ್ತಾರೆ, ಅವ್ರು 1ನೇ ತಾರೀಕಿಗೆ ಹೋಗ್ತಾರೆ. ನಂದಿಲ್ಲ, ನಂದು ಅಕ್ಟೋಬರ್.
ನಿಮ್ದು ಬೇರೆ ಲಾಸ್ಟ್ ನಿಮ್ದು ನೇಪಾಳ.
ಇವು ಮೂರು ಲಿಪ್ಸ್ಟಿಕ್ ತರಕ್ ಒಂದು ತಾಸು ಕುಂತ ನೋಡ್ರಿ ಹೊರಗೆ ನಾನು.
ಇಲ್ಲಿ ನೋಡಿಲ್ಲ.
ಮತ್ತೆ ಟ್ರಯಲ್ಸ್ ಇವು ಎಲ್ಲ ಯಾವ ಹೆಂಗೆ ಹೆಂಗೆ ಕಾಣ್ತಾವ ಎಲ್ಲ ಟ್ರಯಲ್ಸ್. ಎಲ್ಲ ಮೆಹಂದಿ ಹಚ್ಕೊಂಡಂಗೆ ಆಗೈತೆ ಇದು.
ಇದು.
ಯಾವುದೋ ಒಂದು ತೊಗೊಂಬರ್ತಾನಂದಲ್ಲ, ಮೂರು ಮೂರು ತಂದು.
ಇವೆರಡು ಲಿಪ್ಸ್ಟಿಕ್, ಇದು ಬೇರೆ. ಹೇಳಲ್ಲ ನಿಂಗ.
ಜೋರಾಯ್ತು ಪ್ರಶಾಂತಿ. ಹೋಗು ನಾ ಮನೆಗೆ ಈಗಾರ.
ಎಸ್.
ನಡಿ, ಚಲೋ.
ಡೆಕೆಟ್ಲಾನಿಗೆ ಹೋಗೋಣ ಅಂದಿದ್ದೆ.
ಮುಚ್ಚಿ ಮಕ್ಕೊಂಡ್ರ ಅವ್ರು ತಿರುಗಿ ಮತ್ತೆ.
ನಡಿ ಹೋಗೋಣ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಈ ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡಿರಿ. Thanks for watching, bye.